ಈಗ ಕೊನೆ ಭಾಗದ ರೈತರು ಅಂತ ಮೊನ್ನೆ ಆರನೇ ಕಲ್ಲು ಚಾನಲಿಂದ ಹೂಳೆತ್ತ ಕೆಲಸದ ಬಗ್ಗೆ ಕೂಡ ಒಂದು ಮನವಿ ಕೊಟ್ಟಿದ್ದಾರೆ. ಅದನ್ನು ಕೂಡ ಡಿ ಸಿ ಅವ್ರಿಗೆ ಹೇಳಿ ಚಾನೆಲ್ನಲ್ಲಿರುವಂಥ ಹೂಳೆತ್ತ ಕೆಲಸ ಕೂಡ ಶುರು ಮಾಡಿದ್ದೀವಿ ಈಗಾಗಲೇ. ಸೊ ಅದರಿಂದ ರೈತರು ನಿಮ್ದು ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಬನ್ನಿ, ಬಂದು ಅದನ್ನು ಆದಷ್ಟು ಮಟ್ಟಿಗೆ ನಮ್ಮ ಕಾರ್ಪೊರೇಷನ್ ಲಿಮಿಟ್ನಲ್ಲಿ ಬರೋವಂಥವು, ಸಿ ಇ ಒ ಲಿಮಿಟ್ನಲ್ಲಿ ಬರೋವಂಥವನ್ನ ನಾವು ಮಾಡ್ಕೊಂಡು ಬರೋಣಂತೆ. ಸರ್ಕಾರದ ಮಟ್ಟದಲ್ಲಿ, ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಬರೋವನ್ನ ನಿಧಾನವಾಗಿ ಅರ್ಜಿ ಸಲ್ಲಿಸಿ ಡಿಪಾರ್ಟ್ಮೆಂಟಿಂದ ಮಾಡ್ಕೊಂಡು ಬರೋಣಂತೆ. ಮತ್ತು ರೈತರಿಗೋಸ್ಕರ ಈಗಾಗಲೇ ಕೇಂದ್ರದಲ್ಲಿ ಆ, ಮೆಕ್ಕೆಜೋಳ ಸಂಸ್ಕರಣಾ ಘಟಕ ಒಂದಾಗಬೇಕು ಅಂತ ಹೇಳಿ ಅದ್ರ ಬಗ್ಗೆ ಪ್ರಸ್ತಾಪನೆ ಕೊಟ್ಟಿದೆ. ಆ, ಎಲ್ಲ ಚಾನೆಲ್ಗಳು ಹೂಳೆತ್ತಿ ಅದನ್ನು ನಮ್ಮ ಕೊನೆ ಭಾಗದ ರೈತರಿಗೆ ಕೆಲಸ ಮಾಡಬೇಕು ಅಂತ ಹೇಳಿದೆ. ಇಪ್ಪತ್ತೆರಡು ಕೆರೆ, ಐವತ್ತೇಳು ಕೆರೆದು ಇದ್ರದ್ದೆಲ್ಲ ಯೋಜನೆಗಳು, ಪೈಪ್ಲೈನ್ ಕಾಮಗಾರಿಗಳು ಅವು ಕೂಡ ಚೆನ್ನಾಗಿ ನಡೀತಾ ಇದ್ದಾವೆ. ಮಹಿಳೆಯರು ಕೂಡ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಯೋಜನೆಗಳು, ಸ್ಕೀಮ್ಸ್ ಏನೇನಿರ್ತಾವಲ್ಲ ಅದ್ರ ಬಗ್ಗೆ ಗ್ರಾಮ ಪಂಚಾಯತ್ನಲ್ಲಿ ನಿಮ್ಮೆಲ್ಲರ ಅಧ್ಯಕ್ಷತೆಗಳಲ್ಲಿ ಆ ಗ್ರಾಮ ಪಂಚಾಯತಲ್ಲಿ ಸರಿಯಾಗಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಡಬೇಕ್ರಿ, ಕೊಟ್ಟು ಅದನ್ನು ಅವರು ಬಳಸ್ಕೊಳ್ಳಿ ಅಂತ.